ತೆರೆ ಹಿಂದ್ಗಡೆ ಅವಳಿಗೆ ನೂರೆಂಟು ತೊಂದರೆಗಳಿರುತ್ತೆ, ನೂರೆಂಟು ಯೋಚನೆಗಳಿರುತ್ತೆ, ನೂರೆಂಟು ಸಂಕಟಗಳಿರುತ್ತೆ. ಒಬ್ಬರ ಹತ್ರ ಹೇಳ್ಕೊಳಕ್ಕಾಗದೆ ಬರೀ ಮಿರರ್ ಮುಂದೆ ಕುತ್ಕೊಂಡು ತನ್ನ ನೋವುಗಳನ್ನ ಹೇಳ್ಕೊಂಥ ಸ್ಥಿತಿನೂ ಅವಳಿಗಿರುತ್ತೆ. ಆದರೆ ಒಂದು ಸರಿ ಅವಳು ಮೇಕಪ್ ಟೇಬಲ್ ಮೇಲೆ ಕುತ್ಕೊಂಡು ಮೇಕಪ್ ಹಾಕ್ಕೊಂಡ್ರೆ ಅದು ಅವಳಲ್ಲ,
ಹ್ಮ್.
ಅವಳು ಪಾತ್ರವಾಗಿ ಬದಲಾಗ್ತಾಳೆ. ತನ್ನಲ್ಲಿರೋ ಒಂದು ಖುಷಿ, ಸಂತೋಷ ಎಲ್ಲ ಅದರಲ್ಲಿ ಕಾಣ್ತಾಳೆ. ಆ ತೃಪ್ತಿ ಇದೆಯಲ್ಲ, ಅವಳ ಜೀವನದ ಹಿಂದೆ ಇರೋ ನೋವನ್ನೆಲ್ಲ ಮರೆಸ್ಬಿಡುತ್ತೆ. ಸತ್ಯ ಇದು. You believe it or not, ನನ್ನ ಮನೇಲಿ ಹೇಳ್ತಾರೆ, ನೀನು ಆ್ಯಕ್ಟ್ ಮಾಡು, ನೀನು ನೀನು ಆ್ಯಕ್ಟ್ ಮಾಡುವಾಗ ನೀನು ಮೇಕಪ್ ಹಾಕ್ಕೊಂಡು ಕಾಸ್ಟ್ಯೂಮ್ ಹಾಕ್ಕೊಂಡು ಬಂದಾಗ ನೀನು ಟೋಟಲಿ ಡಿಫ್ರೆಂಟಾಗಿ ಕಾಣ್ತೀಯ, ಮನೆ ಜಂಜಾಟಗಳನ್ನೆಲ್ಲ ಮರ್ತು ಬಿಡ್ತೀಯ, ನೀನು ಖುಷಿಯಾಗಿರ್ತೀಯ, ಒಂಥರ ನೀನೇನೋ ಫ್ಲೈ ಆಗ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ನಮಗೆ ಅನಿಸ್ತಾ ಇರುತ್ತೆ. ಯಾಕಂದರೆ I enjoy enjoy each and every moment I enjoy. ಆವಾಗ ನಮಗೆ ನಮ್ಮ ಪರ್ಸ್ನಲ್ ಲೈಫ್ ಏನೂ ನೆನಪಾಗೋದಿಲ್ಲ ನಾಗರಾಜ್ ಅವರೇ. ಎಷ್ಟು ಸಂತೋಷವಾಗಿರುತ್ತೆ, ಎಷ್ಟು ತೃಪ್ತಿಯಾಗಿರುತ್ತೆ. ಅದರಲ್ಲೂ ನಮಗೆ ಇಷ್ಟಪಡುವಂಥ ಪಾತ್ರಗಳು ಸಿಕ್ಬಿಟ್ರೆ ಬಿಡಿ ಸಾಕಪ್ಪ ನನ್ನ ಜೀವನ ಅನಿಸ್ಬಿಡುತ್ತೆ. ನೀವು ಯಾರನ್ನೇ ನೋಡಿ, ಅವ್ರು ಎಷ್ಟೇ ನಾವು ಅನ್ಕೋಬೋದು, ಓ ಇವರು ವೆಲ್ ಸೆಟಲ್ಡ್, ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಗಿದ್ದಾರೆ ಅಂದರೆ ಅವ್ರ ಹಿಂದೆ ಒಂದು ನೋವು ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ. ಆದರೆ ನೀವು ಎಲ್ಲಾದರೂ ಅವರು ಒಂದು ಸೆಲೆಬ್ರಿಟಿಗಳಾಗಿ, ಇವಾಗ ನನ್ನನ್ನು ನೀವು ಕರೆದಿದ್ದೀರಾ, ನಾನು ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ನಿಮ್ಗೇನಾದರೂ ನನ್ನ ಮುಖದಲ್ಲಿ ಏನೋ ನೋವಿದೆ ಅಂತ ಅನ್ಸತ್ತಾ? ಅನ್ಸಲ್ಲ. ಯಾಕೆಂದರೆ ಎಲ್ಲಿ ನಾನು ನನ್ನದೇ ಆದ ಸಮಯನ ಕಳೀತಾ ಇದ್ದೀನಿ, ನನ್ನದೇ ಆದ ನನ್ನ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು ನಾವು ಯಾರ ಹತ್ರ ಹೇಳೋಕ್ಕೆ ಸಾಧ್ಯ ಅಲ್ವಾ? ನಾನು ಖುಷಿಯಾಗಿ ಹೇಳ್ತಾ ಇದ್ದೀನಿ, ಸಂತೋಷವಾಗಿ ಹೇಳ್ತಾ ಇದ್ದೀನಿ, ರೆಕ್ಕೆ ಬಿಚ್ಚಿ ಹೇಳ್ತಾ ಇದ್ದೀನಿ.